ಸ್ನೇಹಿತರೆ, ಕಡೆಗೂ Congress ಪಕ್ಷದ 2024ರ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳ ಮೊದಲ ಪಟ್ಟಿ ರಿಲೀಸ್ ಆಗಿದೆ. KC Venugopal announce ಮಾಡಿದ್ರು. 39 ಅಭ್ಯರ್ಥಿಗಳ ಚಿಕ್ಕ ಪಟ್ಟಿಯನ್ನು ಮಾತ್ರ Congress ರಿಲೀಸ್ ಮಾಡಿದೆ. ಬಿಜೆಪಿ ಫಸ್ಟ್ ಲಿಸ್ಟ್ 195 ಅಭ್ಯರ್ಥಿಗಳದ್ದು ಬಂದಿತ್ತು. Congress ಹಲವಾರು ಕಡೆ ಅಲಯನ್ಸ್ ಪಾರ್ಟ್ನರ್ಗಳೊಂದಿಗೆ, INDIA ಇದೆಯಲ್ಲ ಅದರ ಪಾರ್ಟ್ನರ್ಗಳೊಂದಿಗೆ ಡಿಸ್ಕಸ್ ಮಾಡಿ ರಿಲೀಸ್ ಮಾಡಬೇಕಾಗಿರೋದ್ರಿಂದ ಇನ್ನೂ ಕೂಡ ಸಿಗಾಕೊಂಡಿದೆ. ಜಾಸ್ತಿ ದೊಡ್ಡ ಪಟ್ಟಿ ಹೊರಗೆ ಬಂದಿಲ್ಲ. ಇನ್ನು ಈ Congress ನ ಮೊದಲ ಪಟ್ಟಿಯಲ್ಲಿ 39 ಅಭ್ಯರ್ಥಿಗಳ ಪೈಕಿ 15 ಜನರಲ್ ಕೆಟಗರಿ, ಉಳಿದಂಥ 24 SC, ST, OBC, minority ಎಲ್ಲರಿಗೂ ಸೇರಿ 24 ಕ್ಯಾಂಡಿಡೇಟ್ಗಳ ಹೆಸರಿದೆ ಈ ಟೋಟಲ್ 39ರಲ್ಲಿ. ಇದರಲ್ಲಿ Karnataka ದ ಫಸ್ಟಿಗೆ ನೋಡ್ಬಿಡೋಣ. ಹಾವೇರಿಯಿಂದ ಆನಂದ್ ಗಡ್ಡೆಯವರ ಮಠಾನವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಸದ್ಯಕ್ಕೆ ಬಿಜೆಪಿಯಿಂದ ಈಶ್ವರಪ್ಪನವ್ರ ಮಗ ಕಾಂತೇಶ್ ಕೇಳ್ತಿದ್ದಾರೆ. ಬಸವರಾಜ ಬೊಮ್ಮಾಯಿನೂ ಆಕಾಂಕ್ಷಿಯಂತೆ, ಮಾಜಿ ಕೃಷಿ ಸಚಿವ BC Patil ಕೂಡ ಆಕಾಂಕ್ಷಿ, Jagdish Shettar ಕೂಡ ಸ್ಪರ್ಧೆ ಮಾಡ್ಬೋದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಇನ್ನು ಕ್ಲಿಯರ್ ಇಲ್ಲ ಬಿಜೆಪಿದು. ತುಮಕೂರಿನಿಂದ ಮುದ್ದ ಹನುಮೇಗೌಡ Congress ಸೇರಿದಾರಲ್ಲ, ಇವರಿಗೀಗ ಟಿಕೆಟ್ ಅನ್ನ ಅನೌನ್ಸ್ ಮಾಡಲಾಗಿದೆ. ಇಲ್ಲಿ ಎದುರಾಳಿಗಳಾಗಿ ಬಿಜೆಪಿ ಅಥವಾ JDSನಿಂದ ಯಾರು ಎಳಿತಾರೋ ಗೊತ್ತಿಲ್ಲ. ಈ ಬಿಜೆಪಿ JDS ಮೈತ್ರಿಯಲ್ಲಿ ಈ ಕ್ಷೇತ್ರ ಯಾರಿಗೆ ಹೋಗುತ್ತೆ ಅನ್ನೋದು ಕೂಡ ಇನ್ನೂ ಕ್ಲಿಯರ್ ಇಲ್ಲ. Somanna ಓಡಾಡ್ತಿದ್ದಾರೆ, ಮಾಧುಸ್ವಾಮಿ ಕೂಡ ಕಣ್ಣು ಹಾಕಿದ್ದಾರೆ, ಗೋಪಾಲ್ ಗೌಡ ಅನ್ನೋ RSS ಮೂಲದವರು ಕೂಡ ಸ್ಟ್ರಾಂಗ್ ಆಕಾಂಕ್ಷಿ. ಸದ್ಯ Congress ಮುದ್ದ ಹನುಮೇಗೌಡರನ್ನ ಕನ್ಫರ್ಮ್ ಮಾಡಿದೆ. ಇನ್ನು Mandya ವಿಚಾರ, Mandya ಕೂಡ ಈ ಸಲ ಬಿಜೆಪಿ ಮತ್ತು JDS ಅಲಯನ್ಸ್ನಲ್ಲಿ ಯಾರು ನಿಲ್ತಾರೆ ಅನ್ನೋದು ಸ್ಪಷ್ಟ ಇಲ್ಲ. ಸುಮಲತಾ ಕೂಡ ಆಕಾಂಕ್ಷಿ, ಸುಮಾರು ಜನ ಇನ್ನೂ ಬೇರೆ ಬೇರೆಯವರು ಇದ್ದಾರೆ. ದೇವೇಗೌಡರ ಫ್ಯಾಮಿಲಿಯಿಂದ ಯಾರಾದರೂ ಇಳಿತಾರಾ, ಕುಮಾರಸ್ವಾಮಿನೇ ನಿಲ್ತಾರಾ, ಇದು ಯಾವುದು ಕೂಡ ಕ್ಲಿಯರ್ ಇಲ್ಲ. ಇಲ್ಲಿ Congress ಈಗ ಸ್ಟಾರ್ ಚಂದ್ರು, ಇವರು ಉದ್ಯಮಿಯಂತೆ, ಇವರಿಗೆ ಈಗ ಟಿಕೆಟ್ ಕೊಟ್ಟಿದೆ. ಇಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿ ನಿಲ್ತಾರೆ ಅಂತ ಹೇಳಿದ್ರು, ಆದರೆ ಈ ಸ್ಟಾರ್ ಚಂದ್ರುಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಈ ಮೂಲಕ ಮಂತ್ರಿಗಳು Mandya ದಲ್ಲಿ ತಮ್ಮ ಸ್ಥಾನವನ್ನ ಭದ್ರ ಮಾಡಿಕೊಂಡಂತಾಗಿದೆ. ಯಾಕಂದ್ರೆ ಇವರು ಸ್ಪರ್ಧೆ ಮಾಡಿದರೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗ್ತಾ ಇತ್ತು ಒಂದು ವೇಳೆ ಗೆದ್ದಿದ್ರೆ, ಪಾರ್ಲಿಮೆಂಟ್ಗೆ ಹೋಗಿ ಇಲ್ಲಿ ಬಿಟ್ಕೊಡಿ ಅಂತ ಹೇಳಿದ್ರೆ. ಆದರೆ Congress ನಲ್ಲಿ ತುಂಬಾ ಜನ ಮಂತ್ರಿಗಳು ಈ ರೀತಿ ಟಿಕೆಟ್ ಕೊಡ್ತೀವಿ ಅಂದ್ರೂ ಕೂಡ ಬೇಡ ರೀ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿ ಸುಮ್ಮನೆ ಇಲ್ಲೇ ಆರಾಮಾಗಿದ್ದಾರೆ, ರಾಜ್ಯದಲ್ಲಿ ಸರ್ಕಾರ ಇದೆ ಅನ್ನೋ ಕಾರಣಕ್ಕೋಸ್ಕರ. ಸೊ ಸದ್ಯಕ್ಕೆ ಚಲುವರಾಯಸ್ವಾಮಿಯ ಮಂತ್ರಿಗಿರಿಗೇನು ಕೂಡ ಅಡಚಣೆ ಕಾಣಿಸ್ತಾ ಇಲ್ಲ. ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ DKಶಿ ಬ್ರದರ್ DK ಸುರೇಶ್ಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಇಲ್ಲಿ Rahul Gandhi ಬರ್ತಾರೆ, ತ್ಯಾಗ ಮಾಡ್ತಾರೆ, ಬಿಟ್ಕೊಡ್ತಾರೆ ಅಂತೆಲ್ಲ ಚರ್ಚೆ ಆಗ್ತಿತ್ತು. DK Suresh ಹೆಸರನ್ನ ಅನೌನ್ಸ್ ಮಾಡಲಾಗಿದೆ ಈಗ. ಇನ್ನು ಈ ಸ್ಥಾನ ಕೂಡ ಬಿಜೆಪಿಗೆ ಹೋಗುತ್ತಾ JDSಗೆ ಹೋಗುತ್ತಾ ಕ್ಲಾರಿಟಿ ಇಲ್ಲ. ಕುಮಾರಸ್ವಾಮಿ ನಿಲ್ತಾರೆ ಅಂತೆಲ್ಲ ಚರ್ಚೆ ಆಗ್ತಾ ಇದೆ. ದೇವೇಗೌಡರ ಅಳಿಯ ಜಯದೇವ ಮಂಜುನಾಥ್ ಅವರು ಕೂಡ ನಿಲ್ಲಬಹುದು ಅಂತ ಚರ್ಚೆ ಆಗಿತ್ತು. ದೇವೇಗೌಡರು ಇಲ್ಲ, ನಾನು ಅನುಮತಿ ಕೊಡಲ್ಲ ಅಂತೆಲ್ಲ ಹೇಳಿದ್ದಾರೆ. ಬಟ್ ಕ್ಲಾರಿಟಿ ಇಲ್ಲ ಇಲ್ಲಿಗೂ ಕೂಡ. Shivamogga ದಿಂದ Congress Geetha Shivarajkumar ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಬಂಗಾರಪ್ಪ ಫ್ಯಾಕ್ಟರ್ ಅನ್ನು ನಂಬಿಕೊಂಡು Congress ಇಲ್ಲಿ Geetha Shivarajkumar ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಈ ಸಲ ಮಧು ಬಂಗಾರಪ್ಪ ಅವರಿಗೆ ಕೊಡ್ತಾರೆ ಅಂತ ಹೇಳಲಾಗ್ತಿತ್ತು. ಬಟ್ ಅವರು ಕೂಡ ಮಂತ್ರಿ ಅಲ್ಲ, ಸೊ ನನಗೆ ಬೇಡ ರೀ, ಕೊಡಿ ಇವರಿಗೆ, ನಮ್ಮ ಅಕ್ಕನಿಗೆ ಕೊಡಿ ಅಂತ ಹೇಳ್ದಂಗೆ ಕಾಣುತ್ತೆ. ಸೊ Geetha Shivarajkumar ಅವರು ಮತ್ತೊಮ್ಮೆ ಈಗ ಚುನಾವಣಾ ಅಖಾಡದಲ್ಲಿ ಅದೃಷ್ಟ ಪರೀಕ್ಷೆಗೆ ಮುಂದಾಗೋ ಲಕ್ಷಣ ಇದೆ. ಸೊ ಈ ಮೂಲಕ Geetha Shivarajkumar ಅವರು ಮತ್ತೊಮ್ಮೆ ರಾಜಕೀಯದ ಅದೃಷ್ಟ ಪರೀಕ್ಷೆಯನ್ನು Shivamogga ದಿಂದ ಮಾಡ್ತಾರೆ. ಸೊ ಶಿವರಾಜ್ಕುಮಾರ್ ಅವರು ಕೂಡ ಈಗ ಅವ್ರ ಜೊತೆಗೆ ರೋಡ್ ಶೋ ಎಲ್ಲ ಮಾಡಿ ಸ್ವಲ್ಪ ಬಿಸಿಲಲ್ಲಿ ಓಡಾಡಬೇಕಾಗತ್ತೆ. ಇನ್ನು Hassan ದಿಂದ Shreyas Patel ಅನ್ನೋರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಹೊಳೆನರಸೀಪುರ ಕ್ಷೇತ್ರದಲ್ಲಿ HD Revanna ವಿರುದ್ಧ ಅಲ್ಪ ಮತದ ಅಂತರದಿಂದ ಸೋತಿದ್ರು. ರೇವಣ್ಣ ಅವರಿಗೆ 88,000 ಓಟ್ ಬಂದಿದ್ರೆ ಇವರಿಗೆ ಹತ್ತತ್ರ 85,000 ಓಟ್ ಬಂದಿತ್ತು. ಅಂದಹಾಗೆ Shreyas Patel DCM ಹಾಗೂ KPCC ಅಧ್ಯಕ್ಷ DK Shivakumar ಅವರ ಸಂಬಂಧಿ ಅಂತ ಹೇಳ್ತಿದ್ದಾರೆ. ಇವರು ಪುಟ್ಟಸ್ವಾಮಿ ಗೌಡ್ರ ಮೊಮ್ಮಗ. ಪುಟ್ಟಸ್ವಾಮಿ ಗೌಡ್ರು ಅಂದರೆ ಇವರು ಕೂಡ ಈ ಹಿಂದೆ ಶಾಸಕರಾಗಿದ್ದರು, ಮಂತ್ರಿಯಾಗಿದ್ದರು. 1999ರಲ್ಲಿ Hassan ದಲ್ಲಿ ದೇವೇಗೌಡರನ್ನ ಇವರು ಸೋಲಿಸಿದರು. ಸೊ ಅವರ ಮೊಮ್ಮಗಂಗೆ ಟಿಕೆಟ್ ಕೊಡಲಾಗಿದೆ. ಇನ್ನು ವಿಜಯಪುರದ ವಿಚಾರಕ್ಕೆ ಬಂದರೆ HR Alagur ಅವ್ರನ್ನ ಕಣಕ್ಕಿಳಿಸಲಾಗಿದೆ. ಇನ್ನು ಪಕ್ಕದ ರಾಜ್ಯ Kerala ಕ್ಕೆ ನಾವು ಸ್ವಲ್ಪ ನೋಡಿದ್ರೆ ಅಲ್ಲಿ ಜಾಸ್ತಿ ಸೀಟ್ಗಳನ್ನು ಅನೌನ್ಸ್ ಮಾಡಲಾಗಿದೆ. Kerala ದಿಂದ Congress ದು ಕಳೆದ ಸಲ 15 ಸೀಟ್ ಗೆದ್ದಿತ್ತು Congress Kerala ದಿಂದ.
ಅಲಪುಳದಿಂದ Congress ಜನರಲ್ ಸೆಕ್ರೆಟರಿ Rahul Gandhi ಯ ಚಾಣಕ್ಯ ಅಂತ Congress ನವರು ಗುರುತಿಸೋ KC Venugopal ಸ್ಪರ್ಧೆ ಮಾಡ್ತಿದ್ದಾರೆ.
ಕಾಸರಗೋಡಿನಿಂದ Raj Mohan ಉನ್ನಿತ್ತನ್ ಅವರನ್ನ ಕಣಕ್ಕಿಳಿಸಿದೆ. ಇಲ್ಲಿ ಬಿಜೆಪಿಯಲ್ಲಿ ಆಲ್ರೆಡಿ ML Ashwini ಅವರನ್ನ ಟಿಕೆಟ್ ಕೊಟ್ಟಿದೆ. ಇನ್ನು ಕಣ್ಣೂರಿಂದ K Sudhakaran ಕಣಕ್ಕಿಳಿತಿದ್ದಾರೆ Congress ನಿಂದ. ವಡಕಾರದಿಂದ ಶಾಫಿ ಪರಂಬಿ ಕಣಕ್ಕಿಳಿತಾ ಇದ್ದಾರೆ. ಕೋಯಿಕೋಡ್ನಿಂದ MK Raghavan, ಪಾಲಕ್ಕಾಡ್ನಿಂದ VK Sreekandan, ಅಳತ್ತೂರಿನಿಂದ SC ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ MS Remya Haridas ಅವರಿಗೆ ಟಿಕೆಟ್. ಇನ್ನು ತ್ರಿಶೂರ್ನಿಂದ K Muraleedharan ಅವರಿಗೆ Congress ಟಿಕೆಟ್ ಕೊಟ್ಟಿದೆ. ಇಲ್ಲಿ ಬಿಜೆಪಿ ನಟ ಸುರೇಶ್ ಗೋಪಿ ಅವರಿಗೆ ಟಿಕೆಟ್ ಕೊಟ್ಟಿದೆ. ಇನ್ನು ಚಾಲುಕುಡಿಯಿಂದ ಬೆನ್ನಿ ಬಹನ್ನನ್ ಅವರಿಗೆ Congress ಟಿಕೆಟ್ ಕೊಟ್ಟಿದೆ. ಎರ್ನಾಕುಲಂನಿಂದ ಹಿಬಿ ಎಡೆನ್ಗೆ Congress ಟಿಕೆಟ್ ಅನ್ನು ಕೊಟ್ಟಿದೆ. ಡುಕ್ಕಿಯಿಂದ ಡೀನ್ ಕುರಿಯಕೋಸ್ ಅನ್ನೋರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಇನ್ನು ಮಾವಲಿಕರ ಅನ್ನೋ SC ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಕೊಯ್ಕುನ್ನಲ್ ಸುರೇಶ್ ಅನ್ನೋರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ Congress. ಪಟ್ಟಣಂ ತಿಟ್ಟದಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಎರಡು ಆಂಟನಿಗಳ ನಡುವೆ ಈಗ ಬಹಳ ಅಂಟಂಟಾದ ಫೈಟ್ ಇದೆ ಇಲ್ಲಿ. ಯಾಕಂದರೆ Congress ಆಂಟೋ ಆಂಟನಿ ಅನ್ನೋರಿಗೆ ಟಿಕೆಟ್ ಕೊಟ್ಟಿದ್ರೆ BJP Anil ಆಂಟನಿಗೆ. Congress ಕಡೆಯಿಂದ ಅಂಟೋ ಆಂಟನಿ, BJP ಕಡೆಯಿಂದ ಅನಿಲ್ ಆಂಟನಿ ಸ್ಪರ್ಧೆ. ಅನಿಲ್ ಆಂಟನಿ Kerala ದ ದೊಡ್ಡ Congress ನಾಯಕ AK Antony ಅವರ ಮಗ, BJP ಸೇರಿಕೊಂಡು ಈಗ ಅಲ್ಲಿ ಕಣದಲ್ಲಿದ್ದಾರೆ. ಇನ್ನು ಅತ್ತಿಂಗಲ್ನಿಂದ ಅಡೂರು ಪ್ರಕಾಶ್ ಅವರಿಗೆ Congress ಟಿಕೆಟ್ ಕೊಟ್ಟಿದೆ. ಬಿಜೆಪಿಯಿಂದ ಕೇಂದ್ರ ಸಚಿವ RSSಗ V Muraleedharan ಸ್ಪರ್ಧೆಯಲ್ಲಿದ್ದಾರೆ. ತಿರುವನಂತಪುರಂ ಕೂಡ ಬಹಳ ಸ್ಟಾರ್ ಅಟ್ರಾಕ್ಷನ್ ಇರೋ ಕ್ಷೇತ್ರ. ಡಾಕ್ಟರ್ Shashi Tharoor ಅವರಿಗೆ Congress ಟಿಕೆಟ್ ಅನ್ನು ಕೊಟ್ಟಿದೆ. ರಾಜೀವ್ ಚಂದ್ರಶೇಖರ್ BJP ಅಭ್ಯರ್ಥಿ, ಕೇಂದ್ರ ಸಚಿವ ಈ ತಿರುವನಂತಪುರಂನಿಂದ. ವೆರಿ ಇಂಟ್ರೆಸ್ಟಿಂಗ್, Rahul Gandhi ದು ವಯನಾಡಿನಿಂದ ಮತ್ತೆ ಸ್ಪರ್ಧೆ ಮಾಡ್ತಾರೆ ಅಂತ Congress ಟಿಕೆಟ್ ಅನೌನ್ಸ್ ಮಾಡಿದೆ. ಅಲ್ಲಿ ನೋಡಿದ್ರೆ ಎಡಪಕ್ಷಗಳು ನಾವೇನು ಬಿಟ್ಕೊಡಲ್ಲ ಲಾಸ್ಟ್ ಟೈಮ್ ಥರ ಈ ಸಲ ನಮ್ಮದು ಕ್ಯಾಂಡಿಡೇಟ್ ಹಾಕಿದ್ದೀವಿ ಅಂತ ಅವರು ಕೂಡ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ಆಗಿದೆ ವಯನಾಡಿಗೆ.
Rahul Gandhi ಅಲ್ಲೇ ಸ್ಪರ್ಧೆ ಮಾಡ್ತಾ ಇದ್ದಾರೆ. Rahul Gandhi ಹೆಸರು ಅಮೇಠಿಯಿಂದ ಫಸ್ಟ್ ಲಿಸ್ಟಲ್ಲಿ ಬಂದಿಲ್ಲ. ಇದು ವೆರಿ ವೆರಿ ಇಂಪಾರ್ಟೆಂಟ್. Rahul Gandhi ಮೊದಲಿಂದಲೂ ಸ್ಪರ್ಧೆ ಮಾಡ್ತಾ ಬಂದಿದ್ದ ಕ್ಷೇತ್ರ. ಕಳೆದ 2 ಬಾರಿ ಸ್ಮೃತಿ ಇರಾನಿ ವಿರುದ್ಧ ಸ್ಪರ್ಧೆ ಮಾಡಿದರು. ಫಸ್ಟ್ ಟೈಮ್ ಸ್ಮೃತಿ ಇರಾನಿಯಲ್ಲಿ ಸೋತರು. ಎರಡನೇ ಸಲ ಸ್ಮೃತಿ ಇರಾನಿ ರಾಹುಲ್ ಗಾಂಧಿಯನ್ನು ಸೋಲ್ಸಿ ಅಲ್ಲಿಂದ ಓಡಿಸೇ ಬಿಟ್ರು. Rahul Gandhi ವಯನಾಡಲ್ಲಿ ಗೆದ್ದು ಬಚಾವಾಗಿದ್ರು. ಈಗ Rahul Gandhi ಹೆಸರು Congress ನ ಮೊದಲ ಲಿಸ್ಟ್ನಲ್ಲಿ ಅಮೇಠಿಯಿಂದ ಅನೌನ್ಸ್ ಆಗಿಲ್ಲ. ಆ್ಯಕ್ಚುಲಿ ಆಗಬೇಕಾಗಿತ್ತು. ಈಗ ಸ್ಮೃತಿ ಇರಾನಿ ವಿರುದ್ಧ ಭಯಪಟ್ಟು ಓಡೋದ್ರು ಅಂತ ಆಗತ್ತೆ ಅಲ್ಲಿ ಸ್ಪರ್ಧೆ ಮಾಡಿಲ್ಲ ಅಂದರೆ. ಒಂದ್ಸಲಿ ಸೋತರು, ಎರಡನೇ ಸಲ ಹೆದರಿ ಪಲಾಯನ ಮಾಡಿದ್ರು ಅಂತ ಆಗತ್ತೆ ಈಗ ಅಮೇಠಿಯಿಂದ ಸ್ಪರ್ಧೆ ಮಾಡಿಲ್ಲ ಅಂತ ಆದರೆ. ಮಾಡಿದ್ರೆ ಒಂದು ವೇಳೆ ಮತ್ತೊಮ್ಮೆ ಸೋತರೆ ಅದಕ್ಕಿಂತ ಘೋರ ಅಪಮಾನ ಯಾವುದೂ ಇರೋದಿಲ್ಲ. ಸೋಲು ಗೆಲುವು ಚುನಾವಣೆ ರಿಸಲ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ ಅಂದರೂ ಕೂಡ ಹೆವಿ ಟೈಟ್ ಫೈಟ್ ಅಂತೂ ಆಗೇ ಆಗುತ್ತೆ. ಹೀಗಾಗಿ Rahul Gandhi ಅಮೇಠಿಯಿಂದ ಸ್ಪರ್ಧೆ ಮಾಡ್ತಾರಾ, ತಮ್ಮ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರಾ ಇಲ್ವಾ, ಅಥವಾ ಸ್ಮೃತಿ ಇರಾನಿಯ ಎದುರಿನ ಫೈಟನ್ನು ಅವಾಯ್ಡ್ ಮಾಡೋಕೆ ಅಲ್ಲಿಂದ ಸ್ಪರ್ಧೆನೇ ಮಾಡಲ್ವಾ ಅಂತೆಲ್ಲ ಚರ್ಚೆ ಇತ್ತು. ಆ್ಯಕ್ಚುಲಿ ಮೊದಲ ಪಟ್ಟಿಯಲ್ಲಿ ಅಮೇಠಿಯಿಂದ ರಾಹುಲ್ ಗಾಂಧಿಯ ಸ್ಪರ್ಧೆ ವಿಚಾರ ಕ್ಲಿಯರ್ ಆಗಬೇಕಾಗಿತ್ತು. ಯಾಕಂದರೆ ಸ್ಪರ್ಧೆ ಮಾಡಿ ಸೋಲೋದು ಗೆಲ್ಲೋದು ಆಮೇಲೆ, ಪಲಾಯನ ಮಾಡಿದ್ರು ಅನ್ನೋದ್ರಿಂದ ಬಚಾವಾಗ್ಬೋದಾಗಿತ್ತು. ಬಟ್ ಮಾಡಿಲ್ಲ. ಮೊದಲ ಪಟ್ಟಿಯಲ್ಲಿ ಅಮೇಠಿಯಿಂದ ರಾಹುಲ್ ಗಾಂಧಿಯ ಹೆಸರು ಇಲ್ಲ, ವಯನಾಡಿಂದ ಮಾತ್ರ ಇದೆ. ಇಲ್ಲಿ ಇನ್ನೊಂದು ಆ್ಯಂಗಲ್ ಕೂಡ ಇದೆ. ಸೋನಿಯಾ ಗಾಂಧಿ ರಾಜ್ಯಸಭಾಗೆ ಹೋಗಿದ್ದಾರೆ. ಅವರು ಇಷ್ಟು ವರ್ಷಗಳ ಕಾಲ ಸ್ಪರ್ಧೆ ಮಾಡ್ತಾ ಬಂದಿದ್ದು ರಾಯ್ಬರೇಲಿ ಕ್ಷೇತ್ರ, ಉತ್ತರ ಪ್ರದೇಶದಲ್ಲೇ ಇದೆ. Rahul Gandhi ಅಲ್ಲಿಗೆ ಹೋಗಬಹುದಾ ಅನ್ನೋ ಪ್ರಶ್ನೆ ಇದೆ. ಅವಾಗೊಂದು ರೀಸನ್ ಆದರೂ ಕೊಡ್ಬೋದು. ಅಮ್ಮನ ಕ್ಷೇತ್ರ ರೀ, ಅವ್ರು ಸ್ಪರ್ಧೆ ಮಾಡ್ತಿಲ್ಲ, ಎಲೆಕ್ಷನ್ ಸ್ಪರ್ಧೆ ಮಾಡೋದ್ರಿಂದ ಅವರು ರಿಟೈರ್ಮೆಂಟ್ ತೊಗೊಂಡು ರಾಜ್ಯಸಭೆಗೆ ಹೋಗಿದ್ದಾರೆ, ಅಮ್ಮನ ಕ್ಷೇತ್ರಕ್ಕೆ ಮಗ ಹೋದಪ್ಪ ಅಂತ ಹೇಳಿ ಬಚಾವಾಗ್ಬೋದು. UPಯಿಂದ ಮತ್ತೆ ಎರಡೆರಡು ಕಡೆ ನಿಲ್ಲದ ಒಂದೇ ರಾಜ್ಯದಿಂದ. ಸೊ ನಾವು ಅಮೇಠಿಯಿಂದ ನಮ್ಮ ಕಾರ್ಯಕರ್ತರಿಗೆ ಕೊಡ್ತೀವಿ ಅಂತ Congress ಪಾರ್ಟಿ ಹೇಳಬಹುದು. ಅದೇ ಲೆಕ್ಕಾಚಾರದಿಂದ ಕೊಟ್ಟಿಲ್ವಾ ಅನ್ನೋ ವಿಶ್ಲೇಷಣೆ ಈಗ ಮಾಡಲಾಗ್ತಾ ಇದೆ. ಪ್ರಿಯಾಂಕಾ ಪ್ರಿಯಾಂಕಾ ಅನ್ನೋ ಒಂದು ಕೂಗು Congress ಪಾರ್ಟಿ ಒಳಗಿಂದ ಬಂದಿತ್ತು. ಕೆಲವರೆಲ್ಲ ಹೇಳ್ತಾ ಇದ್ರು, ಬಹಳ ಹೋಪ್ ಇಟ್ಕೊಂಡಿದ್ರು. ಅವರ ಹೆಸರು ಕೂಡ ಮೊದಲ ಪಟ್ಟಿ ಇರಲಿಲ್ಲ. ಸಾಮಾನ್ಯವಾಗಿ ಪಕ್ಷದ ಘಟಾನುಘಟಿ ನಾಯಕರ, ದೊಡ್ಡ ದೊಡ್ಡ ಲೀಡರ್ಗಳ ಹೆಸರು ಮೊದಲ ಪಟ್ಟಿಯಲ್ಲಿ ಬರುತ್ತೆ. ಬಟ್ ಅಮೇಠಿಯಿಂದ ರಾಹುಲ್ ಹೆಸರಿಲ್ಲ, ಪ್ರಿಯಾಂಕಾ ಹೆಸರು ಎಲ್ಲಿಂದಲೂ ಕೂಡ ಸದ್ಯಕ್ಕೆ ಇಲ್ಲ. ಮತ್ತೊಂದು ಕಡೆ ಇನ್ನೊಂದು ಇಂಪಾರ್ಟೆಂಟ್ ನೇಮ್ ಯಾವುದು ಅಂತ ಹೇಳಿದ್ರೆ, ಛತ್ತೀಸ್ಗಢದ ರಾಜನಂದಗಾಂವ್ನಿಂದ Bhupesh Baghel ಅವರ ಹೆಸರನ್ನ ಅನೌನ್ಸ್ ಮಾಡಲಾಗಿದೆ. ಇವರು ಛತ್ತೀಸ್ಗಢದ ಮುಖ್ಯಮಂತ್ರಿಯಾಗಿದ್ದವರು. ಕಳೆದ ಬಾರಿ ಸೋತಿದ್ರು, Congress ಅಧಿಕಾರವನ್ನು ಕಳ್ಕೊಂಡಿತ್ತು. ಈಗ ಇವ್ರನ್ನ ಲೋಕಸಭಾ ಚುನಾವಣೆಗೆ ರಾಜನಂದಗಾಂವ್ನಿಂದ Congress ಕಣಕ್ಕಿಳಿಸ್ತಾ ಇದೆ. ಇನ್ನು ತೆಲಂಗಾಣದಿಂದಲೂ ಕೂಡ ಅನೌನ್ಸ್ ಮಾಡಲಾಗಿದೆ. ಜಹೀರಾಬಾದ್ನಿಂದ ಸುರೇಶ್ ಕುಮಾರ್ ಶೆಟ್ಕರ್ ಅಂತ, ಹಾಗೂ ಚೆವೆಲ್ಲಾದಿಂದ ಸುನೀತಾ ಮಹೇಂದರ್ ಅಂತ, ನಲ್ಗೊಂಡದಿಂದ ರಘುವೀರ್ ಕುಂದೂರು ಅಂತ, ಹಾಗೆ ಮಹಬೂಬಾಬಾದ್ ST ಕ್ಷೇತ್ರದಿಂದ ಬಲರಾಮ್ ನಾಯಕ್ ಪೋರಿಕಾ ಅನ್ನೋರಿಗೆ Congress ಟಿಕೆಟ್ ಅನ್ನ ಕೊಟ್ಟಿದೆ.